ಸುಜಾತಾ ಭಟ್ ಪ್ರಕರಣದಲ್ಲಿ ನೀವು ಆ ಕ್ಯಾರೆಕ್ಟರ್ ಬಂದ ಕೂಡಲೇ ಹೇಳಿದ್ರೆ ಇದ್ರ ಹಿಂದೆ ಇರುವಂತಹ ಸತ್ಯವನ್ನು ಆದಷ್ಟು ಬೇಗ ಹೊರ ಎಳಿತೀನಿ ಅಂತ ಹೇಳಿ ಒಂದು ಖಾಸಗಿ ಮಾಧ್ಯಮ ಅದನ್ನು ಹೊರತರುವಂತಹ ಪ್ರಯತ್ನವನ್ನು ಮಾಡ್ತು. ಜೊತೆಗೆ ನೀವು ಹೇಳಿದಂತಹ ರೀತಿಯಲ್ಲೇ ಅದು ಆ ಮ- ಅಂದ್ರೆ ಆ ಚಿತ್ರಣ ಇತ್ತು. ಸೊ ನಿಮಗೆ ಹೇಗೆ ಗೊತ್ತಿತ್ತು ಈ ವಿಚಾರ ಅಂತ ಹೇಳಿ?
ಆ ವಿಷಯ ನನಗೆ ಮೊದಲೇ ಗೊತ್ತಿತ್ತು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಎವಿಡೆನ್ಸ್ಗಳು, ಡಾಕ್ಯುಮೆಂಟ್ಗಳು ನನ್ನ ಹತ್ರ ಇತ್ತು. ಎಲ್ಲ ವಿಷಯಗಳನ್ನು ನಾನೇ ನಾವೇ ಫೇಸ್ಬುಕ್ನಲ್ಲೂ ಅನಾಥರೈಸ್ಡ್ ಆಗಿ ನಾವು ಲೈವ್ ಬಂದು ಹೇಳೋದಕ್ಕಿಂತ ಅಧಿಕೃತವಾದಂಥ ಒಂದು ಸ್ಟೇಟ್ ಚಾನಲ್ನಲ್ಲಿ ಅವರಿಗೆ ಒಂದು ಅಧಿಕೃತತೆ ಇರ್ತದೆ, ಅವ್ರು ಹೇಳಿದರೆ ಒಳ್ಳೆಯದು ಅಂತ ಹೇಳ್ಕೊಂಡು ಅದನ್ನು ಆ, ಕಾದಿದ್ವಿ. ಯಾಕಂದರೆ ಸತ್ಯ ಯಾವಾಗಲಾದರೂ ಬಹಿರಂಗ ಆಗಲೇಬೇಕು. ಸುಜಾತ ಎನ್ನುವ ಮಹಿಳೆಗೆ ಆದಂಥ ಆ, ಏನು ಆ, ಅವಮಾನ, ಅದನ್ನು ಮಾಡಿರುವಂಥವರು ಈ ಷಡ್ಯಂತ್ರದ ರೂಪುದಾರರು, ಅವ್ರಿಗೆ ಕೂಡ ಆ ಕಾರಣಕ್ಕೆ ಶಿಕ್ಷೆ ಆಗಬೇಕು ಅಂಥೇಳಿ. ಮತ್ತು ಇದು ಈ ಒಟ್ಟಾರೆ ಇಡೀ ಕತೆ, ಇಡೀ ಪ್ರಕರಣವೇ ಒಂದು ಸುಳ್ಳಿನ ಕಂತೆ. ಇದು ಇದು ಬಂಡಲ್ ಆಫ್ ಇದು ನಿಮಗೆ ಏನು ಏನು ಹೇಳ್ತಾರೆ ನಾಳೆ ಹೊಸ ಮ- ಈಗ ಒಬ್ಬಳು ಮಸ್ಕ್ ಮ್ಯಾಲನ್ ಅಂತ ಹೆಸರಿಟ್ಟಿದ್ದೀವಿ ಅವಳಿಗೆ. ಆ, ಮಂಡ್ಯದಿಂದ ಒಡನಾಡಿ ಸ್ಟ್ಯಾನ್ಲಿ ಅಂಥೇಳಿ ಒಬ್ಬ ಮಿಷನರಿ ಮನೋಸ್ಥಿತಿಯ ಮನುಷ್ಯ ಇದ್ದಾರೆ. ಅವರು ಈ ತರಹ ತುಂಬ ಜನರ ಬದುಕಲ್ಲಿ ಆಟ ಆಡಿದ್ದಾರೆ. ಅವರ ಕಾರಣಕ್ಕೆ ಆ, ಸ್ವಾಮೀಜಿ ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡಿರುವಂಥ ವಿಷಯ ಕೂಡ ಇದೆ. ಮುಂದಿನ ದಿನದಲ್ಲಿ ಈ ಅನ್ಯಾಯಗಳ ವಿರುದ್ಧ ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ, ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನು ಜೋಡಿಸಿಕೊಂಡು ಹೋರಾಟವನ್ನು ಮಾಡುವ ಯೋಚನೆಗಳಿದ್ವಿ. ಯಾಕಂದರೆ ಒಬ್ಬೊಬ್ಬರ ಹಿನ್ನೆಲೆ ಗಮನಿಸ್ತಾ ಹೋದರೆ ಒಬ್ಬೊಬ್ಬರು ಫ್ರಾಡ್ಗಳಿದ್ದಾರೆ. ಒಬ್ಬ ಗಿರೀಶ್ ಅನ್ನೋ ವ್ಯಕ್ತಿ ಆದಿವಾಸಿಗಳ ಜಾಗವನ್ನು ಬೆದರಿಕೆ ಹಾಕಿ ಅಲ್ಲಿ ಒಂದು ಹೋಮ್ ಸ್ಟೇ ಮಾಡ್ಕೊಂಡು ಅನಧಿಕೃತವಾಗಿ ರೆಸಾರ್ಟನ್ನು ನಡೆಸ್ತಾ ಇದ್ದಾನೆ. ಇದೆಲ್ಲವೂ ಕೂಡ ಮುಂದಿನ ದಿನದಲ್ಲಿ ಬೆಳಕಿಗೆ ಬರುತ್ತೆ ಅಂತ.